ಸಚಿವರ ಇನ್ವಾಲ್ವ್ಮೆಂಟ್ ಇದೆ. ಹಾಗಾದ್ರೆ ಸಚಿವರ ವಿರುದ್ಧ ಯಾಕೆ ಇನ್ನೂ ಕ್ರಮ ಕೈಗೊಂಡಿಲ್ಲ? ಸಚಿವರೇ ಓಪನ್ ಆಗಿ ಚಾಲೆಂಜ್ ಮಾಡ್ತಿದ್ದಾರೆ, ಕೊಡಿ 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 ಕೊಡಿ, ಏನ್ ದೂರಿದೆ ಕೊಡಿ, ನಾನು ಇನ್ವೆಸ್ಟಿಗೇಷನ್ ಮಾಡಿಸ್ತೀನಿ, ಕ್ರಮ ಕೈಗೊಳ್ತೀನಿ, ಇಲ್ಲ ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಸೊ ಈಗ ಯಾರ್ಯಾರು ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅವರೆಲ್ಲ ಕಂಪ್ಲೇಂಟ್ ಕೊಡಬೇಕು, ಇಲ್ದಿದ್ರೆ ಬಾ ಮಾತಾಡ್ಲಾರ್ದು ಬಾಯಿ ಮುಚ್ಕೊಂಡಿರ್ಬೇಕು. ಅದು ಯಾರೇ ಆಗಿರ್ಬೋದು, ಅದು ಶಾಸಕರಾಗಿರ್ಬೋದು ಅಥವಾ ಬೇರೆ ಏನಾರಾದ್ರೂ ಆಗಿರ್ಬೋದು. ಆಲ್ ರೈಟ್, ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಂದಿಗೆ ಈಗ ಅತಿಥಿಗಳಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ವಿಧಾನ ಪರಿಷತ್ ಸದಸ್ಯರು ಮತ್ತು ವಕ್ತಾರರು ಆದಂಥ ನಾಗರಾಜ್ ಯಾದವ್ ಅವರು ಕಾಂಗ್ರೆಸ್ ಪಾರ್ಟಿಯಿಂದ. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ಜೆ ಡಿ ಎಸ್ ಪಕ್ಷದಿಂದ ನಾಗೇಂದ್ರ ಅವರಿದ್ದಾರೆ, ಸರ್ ತಮಗೂ ಕೂಡ ಸ್ವಾಗತ. ಆಮ್ ಆದ್ಮಿ ಪಾರ್ಟಿಯಿಂದ ಶಶಿಧರ್ ಆರಾಧ್ಯ ಅವರು, ತಮಗೂ ಸ್ವಾಗತ. ಬಿಜೆಪಿಯಿಂದ ಕಿರಣ್ ಅಣ್ಣಿಗೇರಿ ಅವರು ಜಾಯ್ನ್ ಆಗಿದ್ದಾರೆ, ಕಿರಣ್ ಅವರೇ ತಮಗೂ ಕೂಡ ಸ್ವಾಗತ. ಈ ಕಾರ್ಯಕ್ರಮವನ್ನು ನಾನು ನಾಗರಾಜ್ ಯಾದವ್ ಅವರಿಂದಲೇ ಆರಂಭಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಸರ್, ನೀವು ಬೇರೆಯವ್ರಿಗೂ ಮಾತಾಡೋಕೆ ಅವಕಾಶ ಕೊಡಬೇಕು, ಅದಕ್ಕೆ. ಆಲ್ ರೈಟ್, ನನ್ನ ಪ್ರಶ್ನೆ ಸರ್,
ಕೇಳಿ ಮೇಡಮ್.
ಜಮೀರ್ ಅಹಮದ್ ಖಾನ್ ಅವರು ಓಪನ್ ಆಗಿ ಚಾಲೆಂಜ್ ಮಾಡ್ತಾ ಇದ್ದಾರೆ. ಏನು ಅಂತಂದರೆ, ದೂರು ಈಗ ಫೋನ್ ಸಂಭಾಷಣೆ ಅಂತನೋ ಅಥವಾ ಮೀಡಿಯಾಗಳ ಮುಂದೆ ಮಾತಾಡ್ತಾ ಇದ್ದೀರಿ ನೀವು, ನೀವು ಸರಿಯಾದ ಕಂಪ್ಲೇಂಟ್ ಕೊಡ್ರಿ, ನಾನು ಕ್ರಮವನ್ನು ಎದುರಿಸೋದಕ್ಕೆ ರೆಡಿ ಇದ್ದೀನಿ ಮತ್ತು ನಾನು ರಾಜೀನಾಮೆ ಕೊಡೋದಕ್ಕೂ ಕೂಡ ಸಿದ್ಧ ಇದ್ದೀನಿ ಅಂತ. ಯಾಕೆ ನಿಮ್ಮ ಶಾಸಕರು ಮೀಡಿಯಾಗಳ ಮುಂದೆ ಹಾದಿ ಬೀದಿಯಲ್ಲಿ ಅಲ್ಲಿ ಇಲ್ಲಿ ನಿಂತು ಮಾತಾಡ್ತಿದ್ದಾರೆ? ಅವರು ಅಷ್ಟೊಂದು ಸೀನಿಯರ್ ಲೀಡರ್ಸ್ ಇದ್ದಾರೆ, ಒಂದು ಪ್ರಾಪರ್ ಆಗಿ ಯಾವ ರೀತಿ ತಮ್ಮ ಒಂದು ದೂರು ದುಮ್ಮಾನಗಳನ್ನು ಎಲ್ಲಿಗೆ ಸಲ್ಲಿಸಬೇಕು ಮತ್ತು ಯಾವ ರೀತಿ ಇದಕ್ಕೆ ಒಂದು ಜಸ್ಟಿಫಿಕೇಶನ್ ಕೊಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ನಿಮ್ಮ ಶಾಸಕರಿಗೆ. ಅದೆಲ್ಲ ಹೇಳ್ಕೊಟ್ಟಿಲ್ಲ ನೀವು ಕಾಂಗ್ರೆಸ್ ಪಾರ್ಟಿಯವರು.
ಅವೆಲ್ಲ ಹೇಳ್ಕೊಟ್ಟು ಬರೋದಲ್ಲ, you should have common sense.
ಹಾಂ ಹಾಂ ಹಂಗಾದ್ರೆ ಅವ್ರಿಗೆಲ್ಲ ಕಾಮನ್ ಸೆನ್ಸ್ ಇಲ್ಲ ರೀ ಸರ್?
ನಾನು ನಾನು ಕಂಪ್ಲೀಟ್ ಮಾಡಿದ್ರೆ ತಾವು ಹೇಳಿ ಮೇಡಮ್.
ಇಲ್ಲ ಇಲ್ಲ, ನಾನು ಕೇಳ್ತಿದ್ದೀನಿ, it's not ನೀವು ನಿಮ್ಗೇನು ಭಾಷಣ ನೀವು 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 ಭಾಷಣ ಹೊಡಿಯಕ್ಕೆ ಬಂದಿದ್ದೀರಾ?
ನೀವು ಮಾತಾಡುವಾಗ ಯಾರಾದ್ರು ಸೆಂಟ್ರ್ ಮಾತಾಡಿದ್ರಾ? ನೀವೇನು ಭಾಷಣ ಹೇಳಕ್ಕಿದ್ದೀರಾ?
ನಾನು ಇಲ್ಲ, ನಾನು ಜನರ ಪರವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ ನಿಮಗೆ, ಅದಕ್ಕೆ ನೀವು ಪ್ರಶ್ನೆ ಕೇಳಿಸ್ಕೊಳ್ಳಿ.
ನಾನು ಜನಪ್ರತಿನಿಧಿಯಾಗಿ ಕೂತಿದ್ದೀನಿ. ನಾನು ಕೇಳಿ ಕೇಳಿ ಮೇಡಮ್,
ಹಾಂ, ಸೊ ನಿಮ್ಮ ಶಾಸಕರುಗಳಿಗೆ ಎಲ್ಲಿ ಮಾತಾಡಬೇಕು, ಹೆಂಗ್ ಮಾತಾಡಬೇಕು ಅನ್ನೋದನ್ನ ನಿಮ್ಮ ಪಕ್ಷದಲ್ಲಿ ಒಂದು ಬಿಗಿ ಹಿಡಿತಾನೆ ಇಲ್ವಲ್ಲ ಸರ್?
ಅದನ್ನೇ ಹೇಳ್ತಾ ಇದ್ದೀನಿ. ಇವತ್ತಿನ ಇವತ್ತೊಂದು ದಿವಸ ಹೇಳ್ತಾ ಇದ್ದೀನಿ ಕೇಳಿ, ಒಬ್ಬ ಶಾಸಕ ಆಗಬೇಕಾದ್ರೆ you should have that much of sense where to speak, ಎಲ್ಲಿ ಮಾತಾಡಬೇಕು ಅಂತ ಇರಬೇಕು.
ಹಾಂ
ಅದನ್ನು ಬರ್ತೀನಿ, ಕಂಪ್ಲೀಟ್ ಆದಮೇಲೆ ಪ ಮರು ಪ್ರಶ್ನೆಗಳು ಹಾಕ್ಬೋದು.
ಹಾಂ
ಈಗ ಬಿ ಆರ್ ಪಾಟೀಲ್ ಅವರು ಮಾತಾಡಿರ್ತಕ್ಕಂಥವ್ರು ಯಾರು? ಬಿ ಆರ್ ಪಾಟೀಲ್ ಮೊದಲನೇ ಬಾರಿ, ನಾನು ಮೊದಲನೇ ಬಾರಿ ಎಮ್ ಎಲ್ ಸಿ ಆಗಿರೋಂತಕ್ಕಂಥವನು.
ಹಾಂ
ಅವ್ರೇನು ಮೊದಲನೇ, ನಾನು ಹೇಳ್ತಾ ಇದ್ದೀನಿ ಕೇಳಿ ಮೇಡಮ್, ನಿಮಗೆ ಹೇಳ್ತೀನಿ, ಜನಗಳಿಗೆ ಹೇಳ್ತಾ ಇದ್ದೀನಿ, ಆತನಿಗೂ ಹೇಳ್ತಾ ಇದ್ದೀನಿ, ಆತನಿಗೂ ಹೇಳ್ತಾ ಇದ್ದೀನಿ.
ನೀವು ಯಾರಿಗೆ ಹೇಳ್ತಿದ್ದೀರಿ ಇದನ್ನ? ಅಲ್ಲ, ಯಾರಿಗೆ ಹೇಳ್ತಿದ್ದೀರಿ? ನಾನು ಜನರಿಗೆ ಯಾಕೆ ಹೇಳ್ತಿದ್ದೀರಿ? ಅಲ್ಲ, ಯಾಕೆ ಹೇಳ್ತಿದ್ರಿ? ಶಿಸ್ತು ಕ್ರಮ ತಗೊಳ್ಳಿ ಅವ್ರ ವಿರುದ್ಧ.
ನೀವು ಪ್ರಶ್ನೆ ಹೇಳಿದ್ರಲ್ಲ, ಒಂದು ನಿಮಿಷ ಮೇಡಮ್,
ನಿಮ್ಗೆ ನಿಮ್ಗೆ ಏನಾದ್ರೂ ನಿಮ್ ತಾಕತ್ತು ದಮ್ಮು ಇದ್ರೆ ನಿಮ್ ಕಾಂಗ್ರೆಸ್ ಪಾರ್ಟಿಗೆ, if is talking nonsense ತಗೊಳ್ಳಿ ಕ್ರಮ.
ನಿಮಗೆ ನಿಮಗೆ ನೀವು
ಇಷ್ಟು ನಾಲ್ಕು ದಿನ ಆಯ್ತು, ಇನ್ನೂವರೆಗೆ ನಿಮ್ ಸಿದ್ದರಾಮಯ್ಯನವ್ರು ಮಾತಾಡಿಲ್ಲ, ಅವ್ರ ಜೊತೆಗೆ ನಿಮ್ ಹೈಕಮಾಂಡ್ ಮಾತಾಡಿಲ್ಲ.
ಮಾತಾಡಿ,
He's keep on talking, ದಿನಂಪ್ರತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅವ್ರ ಹೇಳಿಕೆ ಸರಿ ಇಲ್ಲ ಅಂತ ಯಾರಿಗೆ ಹೇಳ್ತಿದ್ದೀರಿ ನೀವು?
ನಾನು ಆಯಿತಾ ಸರ್, ನೀವೇನು ಮಾತಾಡಿದ್ರೆ ಮಾತಾಡ್ತೀರಿ, ನಾನು ಕೂತ್ಕೊಂಡು ಕೇಳ್ತೇನೆ.
ಕ್ರಮ ತಗೊಳ್ಳಿ. ಹಾ, ಆಯ್ತು, ಮುಗೀತು ನಂದು. ನೀವು ಕ್ರಮ ತಗೊಳ್ತೀರಾ ಇಲ್ವೋ ಹೇಳ್ಬಿಟ್ರೆ.
ನಾನು ಹೇಳ್ತೀನಿ ಕೇಳಿ, ಬಿ ಆರ್ ಪಾಟೀಲ್ ಅವರು ಒಬ್ಬ ಮುಖಂಡರಾಗಿರ್ತಕ್ಕಂಥವ್ರು, ರಾಜ್ಯದಲ್ಲಿ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿರ್ತಕ್ಕಂಥವ್ರಿಗೆ ನಾನು ನಾನು ಹೇಳ್ಕೊಡೋ ಅವಶ್ಯಕತೆ ಇಲ್ಲ, ರಾಧಾ ಮೇಡಮ್ ಹೇಳ್ಕೊಡೋ ಅವಶ್ಯಕತೆಯೂ ಇಲ್ಲ.
ಆ ಹ್ಮ್ ಹ್ಮ್ ಕ್ರಮ ತಗೊಳ್ಳಿ.
ಆಗ್ಬೇಕು ಕ್ರಮ, ನಾನು ಬರ್ತೀನಿ, ಆ ಪಾಯಿಂಟಿಗೆ ಬರ್ತೀನಿ.
ಹ್ಮ್ ಹ್ಮ್
ಕ್ರಮ ವಿಚಾರ ಬಂದಾಗ ಅವರು ಮಾತಾಡಿರ್ತಕ್ಕಂಥ ಆಡಿಯೋನ ಬೇಕಾದ್ರೆ ಮತ್ತೆ ಒಂದ್ಸರಿ ಹಾಕ್ಬೋದು.
ಹ್ಮ್
ಅವ್ರ ಕಾರ್ಯಾಂಗದ ಮೇಲೆ ಬಹಳ ದೊಡ್ಡ ಅಪರ ಆರೋಪವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ Chief Secretary should take real action and investigation this matters. ಯಾಕಂದರೆ ಕಾರ್ಯಾಂಗದ ವಿಚಾರದಲ್ಲಿ ಅವ್ರು ಸುಪ್ರೀಂ ಆಗಿರ್ತಾರೆ. ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರ ಗಮನಕ್ಕೆ ಬಂದಿರತಕ್ಕಂಥದ್ದು ಖಂಡಿತವಾಗ್ಲೂ ಕೂಡ ನಾವು ಇದನ್ನು ಕಾಗ್ನಿಸೆನ್ಸ್ ತಗೊಳ್ತೇವೆ. ಅಷ್ಟು ಸುಲಭವಾಗಿ ಬಿಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಅದು ಬಿ ಜೆ ಪಿಯವರಾಗಲಿ ದಳದವರು ಕಾಂಗ್ರೆಸ್ ಪ್ರಶ್ನೆ ಅಲ್ಲ. ಕರ್ನಾಟಕ ರಾಜ್ಯದ ಸರ್ಕಾರ ಎಂದೂ ಕೂಡ ಯಾವತ್ತೂ ಕೂಡ ನಾವು ಇಂತಹ ಒಂದು ಭ್ರಷ್ಟಾಚಾರ ಆರೋಪಗಳನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಬಿ ಆರ್ ಪಾಟೀಲ್ ಅವರು ಮಾತಾಡೋ ಸಂದರ್ಭದಲ್ಲಿ ಜಮೀರ್ ಅವರ ಹೆಸರನ್ನು ಹೇಳೋದಿಲ್ಲ ಅವರು. ಆದರೆ ಅವರ ಆಫೀಸರ್ಸ್ ಬಗ್ಗೆ ಹೇಳ್ತಕ್ಕಂಥ ವಿಚಾರ ಹೇಳ್ತಾರೆ.
I agree sir, I totally agree.
ಇರ್ತಕ್ಕಂಥ ಹೇಳ್ತೀನಿ,
ಏ you you are correct. ಅಧಿಕಾರಿಗಳು ತಪ್ಪ ಮಾಡಿದಾಗ ಇಲ್ಲ, ನೀವು ಕರೆಕ್ಟ್ ಸರ್, ನಾನು ಒಪ್ಕೊಳ್ತೀನಿ.
ಮುಗಿಸ ಮೇಡಮ್,
ನೀವು ನಿಮ್ಮ ವಾದ ಕರೆಕ್ಟ್ ಇದೆ.
ಮುಗಿಸ್ ನೋಡಿ. ನಾನು ನೆನೆ you are cutting.
ಇಲ್ಲಿ ನೋಡಿ, no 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 not cutting, no no ನಾ ಕಟ್ ಮಾಡ್ತಿಲ್ಲ.
ನಾನು ನಾನು ನೀವು ಮಾತಾಡುವಾಗ ನಾನು ಕಟ್ ಮಾಡ್ತೀನಿ ನಿಮ್ಮ ಮಾತನ್ನ.
I am endorsing.
You can't stop you my flow, you can't do what ನಿಮಗೆ ಬೇಕಾದ ಮಾತಾಡೋದಿಲ್ಲ.
No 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 I am endorsing. ನಾನು ನಿಮಗೆ ಸಹಮತ ವ್ಯಕ್ತಪಡಿಸ್ತಿದ್ದೀನಿ.
ನೀವು ನನ್ನ ಫೆಸಿಲಿಟೇಟ್ ಮಾಡ್ತಕ್ಕಂಥಲ್ಲ. ನಾನು ಎಲ್ಲ ಸೆನ್ಸು ಕಾಮನ್ ಸೆನ್ಸ್ ಇರ್ತಕ್ಕಂಥ ನಾಗರಾಜ್ ಯಾದವ್, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಇಲ್ಲ, ಹೌದು, ನನ್ನ ಸಹಮತ ಇದೆ, ಮುಗ್ಸೋದಲ್ಲ.
ನಾನು ಮಾತಾಡಿ ಮುಗಿಸಿದ ನಂತರ ನೀವು ಮಾತಾಡಬೇಕು, ಸೆಂಟ್ರಲ್ ಮಾತಾಡೋದಲ್ಲ. ಒಬ್ಬರು ಮಾತಾಡುವಾಗ ಸೆಂಟ್ರಲ್ ಮಾತಾಡಿ ಡಿಬೇಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ ಸರ್, ಅಲ್ಲ ಸರ್, ಹೌದು, ಕೇಳಿಸ್ಕೊಳ್ಳಿ.
ದಯವಿಟ್ಟು ನಿಮ್ಮನ್ನ ಕೇಳ್ತಾ ಇದ್ದೀನಿ, ಮನವಿನೇ ಮಾಡ್ತೀನಿ, ನಿಮ್ಮ ಚಾನಲ್ ಕೊಡ್ತಾ ಇದ್ದೀನಿ, ಸ್ವಲ್ಪ ಹೊತ್ತು ಇರ್ಬೇಕಾಗ್ತದೆ.
ನಾನು ನಿಮ್ಮ ನನ್ನ ನನ್ನ ಅಪೋಸೇ ಮಾಡ್ತಿಲ್ಲ ನಿಮ್ಗೆ.
ನಾನು ಕಂಪ್ಲೀಟ್ ರೇ ಮೇಡಮ್, ಕಂಪ್ಲೀಟ್ ಆದ್ಮೇಲೆ ಮಾತಾಡಬೇಕು ಅಂತಕ್ಕಂಥದ್ದು ನೀವು ಡಿಸಿಪ್ಲಿನ್ ತಗೊಳ್ಬೇಕಾಗ್ತದೆ.
ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಸರ್, ಅಧಿಕಾರಿಗಳು ಇಲ್ಲ. ನೀವು ಸರ್, ನೀವು ಎಲ್ಲ
Sorry madam, I'm sorry madam. No no have a request.
ನೀವು ಎಲ್ಲವನ್ನು ಒಂದೇ ರಾಗದಲ್ಲಿ ಹೇಳಕ್ಕಾಗಲ್ಲ.
No, ಒಂದೇ ರಾಗ ಅಲ್ಲ, ನಾನು ಹೇಳ್ತಾ ಇದ್ದೀನಿ ಕೇಳಿ.
ಒಂದೇ ನೀವು ಹೇಳಿದ್ರಲ್ಲ, ಅಧಿಕಾರಿಗಳ ತಪ್ಪು ಮಾಡಿದಾಗ ಕರೆಕ್ಟ್, ಮುಖ್ಯ ಕಾರ್ಯದರ್ಶಿಗಳು ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕು, ಕರೆಕ್ಟ್.
ಹೌದು ಹೌದು, ಕಾಗ್ನಿಸೆನ್ಸ್ ತಗೋಬೇಕು ಅದನ್ನ.
ಆಮೇಲೆ ರಾಜಕಾರಣಿಗಳು ತಪ್ಪು ಮಾಡಿದಾಗ ನಿಮ್ಮ ಶಾಸಕಾಂಗದ ಲೀಡರು ಕ್ರಮ ತಗೊಳ್ಬೇಕು.
ಹಂಗಿಲ್ಲ ಹಂಗಿಲ್ಲ, ಒಟ್ಟಾರೆಯಾಗಿ ಹಂಗಿಲ್ಲ, ತಪ್ಪಿದೆ ನೀವು.
ಮಾಡ ಸರಿ ಸರಿ, ಹಂಗಾದ್ರೆ ಅಧಿಕಾರಿಗಳ ಹಿಡಿತ ರಾಜಕಾರಣಿಗಳಿಗಿಲ್ಲ, ಸರ್ಕಾರದ ಹಿಡಿತ ಅಧಿಕಾರಿಗಳ ಮೇಲೆ.
ನೀವು ಇಲ್ಲ ಇಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಿ, ನೀವು ತಪ್ಪು ತಿಳ್ಕೊಳ್ದೆ ಮೇಡಮ್. ನಿಮಗೆ ಬೇಕಾಗಿದ್ದೀನಿ ಹೇಳೋದಿದ್ರೆ ನೀವು ಕುತ್ಕೊಂಡು ಹೇಳ್ಕೊಳ್ಳಿ, ನಮ್ಮ ಮುಂದೆ ಹೇಳಿದ್ರೆ ಕೇಳೋದಿಲ್ಲ ನಾನು.
ಹಂಗ ನಿಮ್ಗೆ ಇಷ್ಟ ಆಗಿರೋದು ಹೇಳ ಸರ್, ನಿಮ್ಗೆ ಕರೆಕ್ಟ್ ಸರ್.
ಕಾರ್ಯಾಂಗ ಆಗಲಿ ಶಾಸಕ ನೋಡಿ, ನಾನು ಹೇಳ್ತೀನಿ ಕೇಳಿ. ನಿಮಗಿಷ್ಟ ma'am, why are you not why are you not allowing to speak, why are you talking in between?
ನೀವು ಮತ್ತಿನ್ನೇನ್ sir, ನೀವು ನೀವು ವಿಷಯವನ್ನ ಮಂಡಿಸುವಾಗ ಸರ್ ಒಂದೊಂದು ವಿಷಯವನ್ನು ನೀವು ತಾರ್ಕಿಕವಾಗಿ ಚರ್ಚೆ ಮಾಡ್ಬೇಕೇ ಹೊರತು ನಾನು ಹೇಳೋದನ್ನ ಇಷ್ಟು ಹೇಳ್ಬಿಡ್ತೀನಿ ಆಮೇಲೆ ಬೇಕಾದ್ರೆ ನೀವು ಮಾತಾಡಿ ಅಲ್ಲ.
ನೀವು ಸೆಂಟ್ರಲ್ ಮಾತಾಡ ನಾ ವಿಷಯವನ್ನ ಒಂದು ನಿಮಿಷ ತಿಳ್ಕೊಳ್ಳಿ. ಹಾಗಲ್ಲ ಮೇಡಮ್, ಒಬ್ರು ಮಾತಾಡುವಾಗ ಕೇಳೋದು ಸೌಜನ್ಯ ಇರ್ಬೇಕು ನಿಮಗೆ.
ಸರಿ ಸರ್, ನೀವು ಎಲ್ಲಾ ವಿಷಯಗಳನ್ನ ಮಿಕ್ಸ್ ಮಾಡಬೇಡಿ.
ನಾನು ಏನು ನಾನು ಏನು ನಾನು ಏನು ಹೇಳ್ಬೇಕು ನನ್ನ ತಲೆ ನಿಮ್ಗೆ ಹೆಂಗ್ರಿ ಗೊತ್ತಾಗ್ತದೆ?
ನೀವ್ ಹೇಳ್ ಅಲ್ಲ ಸರ್, ನೀವ್ ಹೇಳಿದ್ರಲ್ಲ ಅಧಿಕಾರಿಗಳ no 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 sir, ನೀವು no ನೀವು ಭಾಷಣ ಹೊಡೆಯಕ್ ಬಂದಿದ್ದೀರಾ, ನೀವು ಭಾಷಣ ಹೊಡೆಯೋ ಮಟ್ಟ ಸರ್.
ಸ್ವಲ್ಪ ತಾಳ್ಮೆ No, I will not allow this is not discipline for experience anchor like this. No, I will not agree, I will not agree with this. ನಾವು ಭಾಷಣ ನಿಮ್ಮ ಭಾಷಣ ಕೇಳಕ್ ಬಂದಿಲ್ಲ, ಸರ್ಕಾರದ ಹೇಳ್ತೀನಿ ಕೇಳಿ.
ನೀವು ನಾನು ಜನರ ಪ್ರಶ್ನೆ ಸರ್.
ಒಬ್ಬ
ಸರ್, ನೀವು ಅಂದ್ರೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಬೇಕಾಗಿರೋದು ಮುಖ್ಯ ಕಾರ್ಯದರ್ಶಿಗಳು ಅಂತ.
ಅಷ್ಟು ಮಾತ್ರ ಅಲ್ಲ, ಇನ್ನ sentence complete sentence complete madam, sent sent sentence complete, ಒಂದ್ ನಿಮಿಷ, ಸೆಂಟೆನ್ಸ್ ಸೆಂಟೆನ್ಸ್ ಕಂಪ್ಲೀಟ್ ಆಗಿಲ್ಲ, ಸೆಂಟೆನ್ಸ್ ಸೆಂಟೆನ್ಸ್ ಕಂಪ್ಲೀಟ್ ಆಗಿಲ್ಲ.
ಸೊ ಮುಖ್ಯ ಕಾರ್ಯದರ್ಶಿಗಳು ರಾಜಕಾರಣಿಗಳ ವಿರುದ್ಧ ಯಾರು ಕ್ರಮ ತಗೋಬೇಕಾಗಾದ್ರೆ? ರಾಜಕಾರಣಿಗಳ ವಿರುದ್ಧ ಯಾರು ಕ್ರಮ ತಗೋಬೇಕು? ಅದನ್ನ ಹೇಳಿ ಮುಂದಕ್ಕೆ ಹೋಗಿ, ಅದನ್ನ ಹೇಳಿ ಮುಂದಕ್ಕೆ ಹೋಗಿ.
ಅದು ಹೇಳಕ್ ಕೇಳ್ಕೊಳ್ಬೇಕು, ತಾಳ್ಮೆ ಇರಬೇಕು.
ಆಯ್ತು ಹೇಳಿ, ಆಯ್ತು ಹೇಳಿ ಹೇಳಿ.
ಒಂದು ಕಾರ್ಯದರ್ಶಿಗಳ ವಿಚಾರ ಹಿಡಿದಾಗ ಚೀಫ್ ಸೆಕ್ರೆಟರಿ ಮಾಡ್ತಾರೆ.
ಹಾ ಹ್ಮ್ ಹ್ಮ್
ಎರಡನೇದು ಹೇಳ್ತೀನಿ ಕೇಳಿ, ಕಾರ್ಯಾಂಗ ಮತ್ತು ಶಾಸಕಾಂಗದ ವಿಚಾರ ಎರಡರಲ್ಲೂ ಕೂಡ ನೇತೃತ್ವ ವಹಿಸ್ಕೊಂಡಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಆ ಇಲಾಖೆಯ ಸಚಿವರು ಅವ್ರ ಇಲಾಖೆಯ ಅಧಿಕಾರಿಗಳು ಸೆರೆಗೆಡ್ಕೋಬೇಕಾದ್ರೆ ಅವ್ರ ಜವಾಬ್ದಾರಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಏನು ಬಿ ಆರ್ ಪಾಟೀಲ್ ಹೇಳಿದಾರೋ ಅದರ ಕಾಗ್ನಿಷನ್ ನಾವು ಖಂಡಿತ ತಗೊಂಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಕೇವಲ ಮುಖ್ಯಮಂತ್ರಿಗಳು ಮಾತ್ರ ಅಲ್ಲ, ಹೈಕಮಾಂಡ್ ಕಾಗ್ನಿಷನ್ ತಗೊಳ್ತೇವೆ. ನಾವು ಬಿ ಆರ್ ಪಾಟೀಲ್ಗೂ ಕೇಳ್ತೇವೆ, ಅಲ್ಲಿರ್ತ ದಾಖಲೆಗಳು ತಗೊಂಡು ಕರಪ್ಷನ್ ಅಂತಕ್ಕಂಥ ಮೇಲ್ನೋಟಕ್ಕೆ ಸಾಬೀತಾಗಿದ್ದಾದ್ರೆ ಖಂಡಿತವಾಗ್ಲೂ ಕೂಡ ನಾವು ರಾಜೀನಾಮೆ ತಗೊಳ್ತೀವಿ ಅನ್ನೋ ಮಾತನ್ನು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಜಮೀರಾದ್ರೆ ಏನು, ಅಧಿಕಾರಿಗಳಾದ್ರೆ ಏನು, ಭ್ರಷ್ಟಾಚಾರ ಸಹಿಸಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಕರ್ನಾಟಕದಲ್ಲಿ. ಕಾಂಗ್ರೆಸ್ ಅಧಿಕಾರ ಇರಬೇಕಾದ್ರೆ ಈ ನಾಗರಾಜ್ ಯಾದವ್ ಹೇಳ್ತಾ ಇದ್ದೀನಿ ಕೇಳಿ, no tolerance for this thing, zero tolerance of corruption ಅಂತ ಹೇಳ್ತಾ ಇದೀವಿ. ಅದ ಮೇಲೆ ಕಾ ಮಾನ್ಯ ಕಾ ಇಲ್ಲ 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 ಮಾನ್ಯ ಕಾಗೆಯವರು ಮಾತಾಡ್ತಾ ಹೇಳ್ತಾರೆ, ಅವ್ರು ಯಾರು?
ಆಯ್ತಲ್ಲ ಸರ್,
ನಾಲ್ಕು ಸಲ ಐದು ಸಲ ಶಾಸಕರಾದವರು, K S R T C ಅಧ್ಯಕ್ಷರಾಗಿರ್ತಕ್ಕಂಥವ್ರು ವಿಧಾನಸೌಧಕ್ಕೆ ಬರ್ತಂತೆ. ನೀವು ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ಲಿಕ್ಕೆ ಗೊತ್ತಾಗಲ್ಲ ನಿಮಗೆ?
ಹ್ಮ್
ನೀವು ಈ ರೀತಿ ಇಲ್ಲ ಸಲ ಆರೋಪಗಳ ಮಾಡಿ ಟಿ ವಿಯಲ್ಲಿ ಪ್ರಚಾರಕ್ಕೋಸ್ಕರ ಮಾಡಿದ್ವಿ ಆದರೆ ಈ ಕಾಂಗ್ರೆಸ್ ಸರ್ಕಾರನ ಸಹಿಸುವುದಿಲ್ಲ. ನಮ್ಮ ಸರ್ಕಾರ ಆಗಲಿ ಯಾರಾದರೂ ಆಗಲಿ, ನಾವು ನಿಮಗೋಸ್ಕರ ಕೆಲಸ ಮಾಡ್ಲಿಕ್ಕೆ ಇರ್ತಕ್ಕಂಥ, ರಾಜ್ಯಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥವ್ರು ಯಾವ ರೀತಿ ಅಲಿಗೇಷನ್ಸ್ ಮಾಡ್ತಾ ಇದ್ದಾರೆ? ಮೊದಲೊಂದ್ಸರಿ ಹೇಳಿದ್ರು ಅವರು, ಸೂಸೈಡ್ ಮಾಡ್ಕೊಬಿಡ್ತೀನಿ, ನನಗೆ ಅಕೌಂಟ್ ನನಗೆ ಅನುದಾನವೇ ಕೊಟ್ಟಿಲ್ಲ ಅಂತ. ಅನುದಾನ ಕೊಟ್ಟರೆ ವರ್ಕ್ ಏನೋ ವರ್ಕ್ ಆರ್ಡರ್ ಸಿಕ್ಕಿಲ್ಲ ಅಂತ ಹೇಳ್ತಾರ. ಯಾವ ಬೇಜವಾಬ್ದಾರಿ ಹೇಳ್ತಾರೆ? ನನ್ನ ಶಾಸಕ ಆದರೂ ಚಿಂತೆ ಇಲ್ಲ, ಆದರೆ ಒಂದು ಮಾತ್ರ ಹೇಳ್ತೀನಿ ಕೇಳಿ, ಶಾಸಕಾಂಗ ಇರ್ಬೋದು ಮತ್ತು ಕಾರ್ಯಾಂಗ ಇರ್ಬೋದು, ಯಾರೇ ತಪ್ಪು ಮಾಡಿದ್ರು ನಾವು ಬಿ ಜೆ ಪಿ ಥರ ಮೊಂಡುವಾದಗಳು ಮಾಡೋರಲ್ಲ.
ಹೇಳಿ ಸರ್.
ಜೈಲ್ಗೆ ಹೋಗಂತ ಎಷ್ಟು ಜನ ನಾನು ಲಿಸ್ಟೇ ಕೊಟ್ಬಿಡ್ತೀನಿ ನಿಮಗೆ, ಎಷ್ಟು ಸಾವಿರಾರು ಕೋಟಿಗಳು
ಆಯ್ತು ಸರ್, ಆಯ್ತು, ಮುಗೀತು.
ಅಯ್ಯೋ ಕತೆ ಇದೆ.
ಮಾಡ್ಕೊಂಡಿರ್ತಕ್ಕಂಥದ್ದು ನಾನು ಹೇಳ್ತೀನಿ ಕೇಳಿ.
ನಿಮಗೆ ನೆಕ್ಸ್ಟ್ ರೌಂಡ್ ಬಂದಾಗ. All right.